ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತ ಹೇಳಿ ನಮ್ದು ಮೆನ್ಷನ್ ಮಾಡಿದ್ದಾರೆ. ಇದಕ್ಕೆ ನಮ್ದು ಯಾವುದೇ ರೀತಿ ಒಪ್ಪಿಗೆ ಇರಲ್ಲ. ಅವರು ತುಂಬಾ ಪ್ರಾಮಾಣಿಕರಾಗಿದ್ದಾರೆ PDO sir. ಅವ್ರು ಪ್ರಾಮಾಣಿಕರಾಗಿರೋದ್ರಿಂದ ನಾವು ಇವತ್ತಿನವರೆಗೂ ಅಷ್ಟು ಅಮೌಂಟ್ಗಳನ್ನ ಇಲ್ಲಿ ಉಳಿಸೋದಕ್ಕೆ ಸಾಧ್ಯ ಆಗಿರೋದು. ಇಲ್ಲಿ 15ನೇ ಹಣಕಾಸು ಅಂತ ಇದೆ. ಇದರಲ್ಲಿ ಪ್ರಗತಿ ಕಾಮಗಾರಿಗಳು, ಗೋವಾಪುರ ಅಂಗನವಾಡಿ, ಕಲ್ಲಾಪುರ ಅಂಗನವಾಡಿ, ವಾಲೆಮರದೊಡ್ಡಿ ಶಾಲಾ ಶೌಚಾಲಯ, ಸಂಜೀವಿನಿ ಭವನ, ಗ್ರಂಥಾಲಯ ದುರಸ್ತಿ, ಜಗದಾಪುರದಲ್ಲಿ 3 ಚರಂಡಿ ಕಾಮಗಾರಿಗಳು, ವಡ್ರಳ್ಳಿಲಿ 2 ಚರಂಡಿಗಳು ನಮ್ದು 15ನೇ ಹಣಕಾಸಿನಲ್ಲಿ ಆಗಿರುವಂತ ಕೆಲಸಗಳು. ಅದಲ್ದೇನೆ ಮತ್ತೆ ಹೈಮಾಸ್ ಲೈಟ್ ಅಳವಡಿಕೆನ ಸ್ವಲ್ಪ ಪೆಂಡಿಂಗ್ ಅಲ್ಲಿ ಇದೆ. ಜೆ ಬ್ಯಾಡ್ರಳ್ಳಿ ಮತ್ತೆ ಎಲಿಯೂರಿನಲ್ಲಿ 3 ಹೈಮಾಸ್ನ ಅಳವಡಿಕೆ ಮಾಡಲಾಗಿದೆ. ನೆಕ್ಸ್ಟ್ ಕಾಮಗಾರಿ ಪೂರ್ಣಗೊಂಡಿರುವಂತದ್ದು ಕಾರ್ಯಕೊಪ್ಪದಲ್ಲಿ 3 ಹೈಮಾಸ್ನ ಹಾಕಿದೀವಿ ನಾವು ನಮ್ಮ ಒಂದು ಅವಧಿನಲ್ಲಿ, 9 ತಿಂಗಳ ಅವಧಿನಲ್ಲಿ. ಅಲ್ಗೂರು ಮೇನ್ ರೋಡ್ ಇಂದ ಕಾರ್ಯಕೊಪ್ಪದವರೆಗೆ 1.5 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಅಲ್ಲಿವರೆಗೆ. ಆ ಊರಲ್ಲಿ 1.5 ಕಿಲೋಮೀಟರ್ ವರೆಗೆ ಬೀದಿ ದೀಪಗಳನ್ನ ಅಳವಡಿಕೆ ಮಾಡಿದೀವಿ. ಈ 25-26ನೇ ಸಾಲಿನ 15 ಹಣಕಾಸು ಯೋಜನೆಯಲ್ಲಿ ಸರ್ಕಾರಿ ಕಟ್ಟಡ, ಶಾಲೆ, ಅಂಗನವಾಡಿ, ಆಸ್ಪತ್ರೆಗಳ ಮೂಲಭೂತ ಸೌಕರ್ಯ ಕಲ್ಪಿಸಲು ಮೇಲಧಿಕಾರಿಗಳು ತಿಳಿಸಿರ್ತಾರೆ. ನಾವು ಈ ಒಂದು ಕೆಲಸಗಳನ್ನ ಮಾಡೋದಿಕ್ಕೆ ನಮ್ಗೆ ಈಗ ಅವಕಾಶಗಳನ್ನ ಮಾಡ್ಕೊಡ್ತಾ ಇಲ್ಲ. ಸುಮ್ನೆ ಇಲ್ಲ ಸಲ್ಲದನ್ನ ಆರೋಪಗಳನ್ನ ನಮ್ಮ ಮೇಲೆ ಮಾಡ್ಕೊಂಡು ಮಾಡ್ತಾ ಇದಾರೆ. 24-25ನೇ 15ನೇ ಹಣಕಾಸಿನ ಯೋಜನೆಯಲ್ಲಿ ಮಾದೇಗೌಡನ ದೊಡ್ಡಿ ಮತ್ತೆ ಜೆ ಬ್ಯಾಡ್ರಳ್ಳಿ ವಾರ್ಡ್ನ ಸದಸ್ಯರಾದಂತಹ ಮಾಜಿ ಸದಸ್ಯರು ಪೂರ್ಣಿಮಾ ಮತ್ತೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಪೂರ್ಣಿಮಾ ಮತ್ತೆ ರಾಮಚಂದ್ರರವರು ಕುಡಿಯುವ ನೀರು ಸಾಮಗ್ರಿಗಳನ್ನ ಅಳವಡಿಸಿದೀವಿ ಅಂತ ಹೇಳಿ ಸಭೆಯಲ್ಲಿ ತಿಳಿಸಿ ಅವರು ಅದಕ್ಕೆ ಬಿಲ್ಗಳನ್ನ ತಗೊಂಡಿದ್ದಾರೆ. ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ರಾಮಚಂದ್ರರವರು ಅವರ ಅಧ್ಯಕ್ಷರ ಅವಧಿನಲ್ಲಿ 20 ಕಾಮಗಾರಿಗಳಿಗೆ ಹೋಮ್ ಬಂದು ಕೇಸ್ಗಳಾಗಿದೆ. ಆ ಕೇಸ್ಗಳಲ್ಲಿ 4ರಿಂದ 5 ಲಕ್ಷ ವಸೂಲಾತಿ ಹಾಕಿರ್ತಾರೆ. ಈ ನಮ್ಮ PDO ಮತ್ತೆ ನಾವು ಸೇರ್ಕೊಂಡು ಅದು ಯಾವ್ದೋ ರೀತಿ ಆಗದ್ ಬೇಡ ಅಂತ ಹೇಳಿ ಅದಕ್ಕೆ ಬೇಕಾದಂತ ದಾಖಲಾತಿಗಳನ್ನ ನಾವು ಒದಗಿಸಿ ಸ್ಥಳ ಪರಿಶೀಲಿಸಿ ಎಲ್ಲಾ ವಿಚಾರಣೆಗಳನ್ನ ಎಂಡಕ್ ತಂದು ಇಟ್ಟಿದೀವಿ. ಅದನ್ನ ನಾವು 30/6/2025 ಮತ್ತೆ 31ನೇ ತಾರೀಕು ಈಗ ಮೊನ್ನೆ 7ನೇ ತಿಂಗಳಲ್ಲಿ ಗ್ರಾಮ ಸಭೆಗೆ ಕರೆದಿದ್ವಿ. ಬೇಕು ಅಂತಾನೆ ಕೋರಮ್ನ ಕೊಡದಂತೆನೆ ಸಾಮಾನ್ಯ ಸಭೆನ ನಡೆಯಕ್ ಬಿಟ್ಟಿಲ್ಲ. ಇವರು ಸಭೆನ ಕರೆದಾಗ ಸಭೆಗೆ ಬಂದು ಅವ್ರಿಗೇನ್ ಸಮಸ್ಯೆಗಳಿದೆ, ಏನು ಅವ್ರ ವಾರ್ಡ್ನಲ್ಲಿ ಏನಿದೆ ಅದನ್ನ ಕೂತು ಬಗೆಹರಿಸ್ಕೊಳ್ಳುವಂಥದ್ದು ಸದಸ್ಯರಿಗಿರ್ಬೇಕಾದದ್ದು ಒಂದು
ಜವಾಬ್ದಾರಿ.
ಸೌಜನ್ಯ ಜವಾಬ್ದಾರಿ. ಅದನ್ನ ಅವರು ಮಾಡ್ತಾ ಇಲ್ಲ. ತಾವು ಬರ್ತಾ ಇಲ್ಲ, ಬರುವಂತ ಸದಸ್ಯರುಗಳಿಗೂ ಬಿಡ್ತಾ ಇಲ್ಲ. ಇಲ್ಲಿ ಬಂದು ಅಧ್ಯಕ್ಷರುಗಳಿಲ್ದೇ ಇರೋ ಟೈಮಲ್ಲಿ PDOಗೆ ಪ್ರತಿಯೊಬ್ರು ಈಗ ಇಲ್ಲಿ ಕೋರಂ ಕೊಡದೇ ಇರುವಂತ ಸದಸ್ಯರುಗಳೆಲ್ಲ ಸೇರಿ ನಮಗೆ ಆ ಲೆಕ್ಕ ಕೊಡಿ, ಈ ಲೆಕ್ಕ ಕೊಡಿ ಅಂತ ಕೇಳ್ತಾರೆ. ನಾವ್ ಯಾರು ಇಲ್ದೇ ಇರೋ ಟೈಮಲ್ಲಿ ಬಂದ್ ಕೇಳೋ ಬದಲು ನಾವು ಮೀಟಿಂಗ್ ಅಂತ ಕರೆಯೋದೇನಕ್ಕೆ, ಸಾಮಾನ್ಯ ಸಭೆ ಮಾಡೋದೇನಕ್ಕೆ? ಆ ಟೈಮಲ್ಲಿ ಬಂದು ಅವ್ರು ಮಾತಾಡ್ಬೋದು ತಾನೆ. ಅದನ್ನ ಮಾಡಿಲ್ಲ ಅವರು.